ಆಗಸ್ಟ್ 31, 2025. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮತ್ತೆ ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ ಬಂದು 150 ರೂಪಾಯಿಂದ 200, 250 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 250ರಿಂದ 350 ಆಗಿದೆ. ಫೈನ್ ಕ್ವಾಲಿಟಿ ಬಂದು 350ರಿಂದ 450 ಆಗಿದೆ.
370, 370, 370, 380, 380, 380, 390, 395, 400, 400, 405, 405, 405, 410, 410, 410, 415, 415, 420, 425, 425, 25, 25, 30, 430, 30, 35, 435, 35, 40, 445, 445, 40.
ಇವತ್ತು ನೆನ್ನೆಗಿಂತ ಸ್ವಲ್ಪ ಪರವಾಗಿಲ್ಲ, ಒಂದು 100 ರೂಪಾಯಿ ಬೆಲೆ. ಕಾರಣ ಏನಂತಾರೆ, ಮಾಲಲ್ಲಿ ಸ್ವಲ್ಪ ಮಳೆ ಬಿದ್ದು ಶಾರ್ಟೇಜ್ ಆಗಿರೋದ್ರಿಂದ ಬೇರೆ ಕಡೆ ಮಾಲ್ ಡ್ಯಾಮೇಜ್ ಬರ್ತಾ ಇದೆ. ಹಂಗಾಗಿ ಸ್ವಲ್ಪ ಒಂದು ಎಕ್ಸ್ಪೋರ್ಟ್ ಕ್ವಾಲಿಟಿ ಎಲ್ಲ 450 ರೂಪಾಯಿ ಆಗಿದೆ. ಸೀಡ್ ಥರ್ಡ್ ಕ್ವಾಲಿಟಿ ಬಂದು 150, 160 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 160ರಿಂದ 200, 250 ಆಗಿದೆ. ಫೈನ್ ಕ್ವಾಲಿಟಿ ಬಂದು 250ರಿಂದ 350 ಆಗಿದೆ.
200, 205, 205, 210, 210, 215, 215, 220, 220, 230, 250, 250, 260, 260, 270, 280, 280, 280, 290, 290, 295, 300, 300, 300, 300, 300, 300, 300, 300, 300.
ಸೀಡು ಸ್ವಲ್ಪ ನಾಸಿಕ್ ಮಾಲು ಬಂದು ಎಲ್ಲ ಲೋಕಲ್ ಅಲ್ಲಿ ಬಿದ್ದಿರೋದ್ರಿಂದ ಅದು ಸ್ವಲ್ಪ ಸೀಡ್ ಸ್ವಲ್ಪ ವ್ಯತ್ಯಾಸ ಇದೆ. ದಪ್ಪ ಇದ್ದು ಕಲರ್ ಚೆನ್ನಾಗಿದ್ರೆ ಒಂದು 300, 350 ರೂಪಾಯಿ ಆಗ್ಬೋದು ಅಂತ ಮಾಹಿತಿ ಇದೆ. ನಮ್ಮಲ್ಲಿ ಒಂದು 300, 350 ರೂಪಾಯಿ ಆಗಿದೆ. ಇನ್ನು ಬೆಲೆಗಳು ಸ್ವಲ್ಪ ಏರುಪೇರು ಆಗುತ್ತೆ ಎಲ್ಲಾ ಸಾಧ್ಯತೆಗಳಿದೆ. ಇದು 8 ದಿವಸ ಇದೇ ತರ ಮುಂದುವರಿಯುತ್ತೆ, ಆಮೇಲೆ ಮತ್ತೆ ಚೇಂಜ್ ಆಗುತ್ತೆ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಹೊರಗಡೆ ಸ್ವಲ್ಪ ಮಹಾರಾಷ್ಟ್ರ ಅಲ್ಲಿ ಇಲ್ಲಿ ಸ್ವಲ್ಪ ಮಳೆ ಆದ್ರೆ ಪೊಸಿಷನ್ ಸ್ವಲ್ಪ ಟೇಕಪ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ರೈತರು ಇರೋ ತೋಟಗಳು ಚೆನ್ನಾಗಿ ಕಾಪಾಡ್ಕೊಳ್ಳಿ.